ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳು. ಇಂಗ್ಲಿಷರ ಕಣ್ಣಿನಲ್ಲಿ ಭಾರತ. ಬ್ರಿಟಿಷರು ಭಾರತವನ್ನು ಭಾರತೀಯರಿಗೇ ಬಿಟ್ಟು ಹೋಗಿ ಹಲವು ದಶಕಗಳಾದವು. ಸ್ವತಂತ್ರ ಭಾರತದಲ್ಲೇ ಹುಟ್ಟಿ ಬೆಳೆದವರು ಈಗ ಜನಜೀವನದ ಎಲ್ಲ ರಂಗಗಳಲ್ಲಿ ಪ್ರಧಾನ ಪಾತ್ರ ವಹಿಸುತ್ತಿದ್ದಾರೆ. ಇದು ನ್ಯಾಯವೇ. ಎರಡನೆಯ ಮಹಾಯುದ್ಧಕ್ಕೆ ಮುಂಚೆ ಬೃಹತ್ ಸಾಮ್ರಾಜ್ಯದ ತಲೆಮಣಿಯಾಗಿ ಮೆರೆಯುತ್ತಾ ಪ್ರಥಮ ದರ್ಜೆಯ ರಾಷ್ಟ್ರವೆಂದು ಬೀಗುತ್ತಿದ್ದ ಬ್ರಿಟನ್ನು ಯುದ್ಧಾಘಾತದಿಂದಾಗಿ ನಾಲ್ಕನೆಯ ದರ್ಜೆಗೆ ಒಮ್ಮಿಂದೊಮ್ಮೆಲೆ ಇಳಿದು ಹೋಯಿತು. ಈಗ ಆ ದೇಶಕ್ಕೆ ಉಳಿದಿರುವುದೆಂದರೆ ಹಳೆಯ ವೈಭವದ ಸ್ಮರಣೆಯೊಂದೇ. ಆದರೆ ಭಾರತ ಸ್ವತಂತ್ರ ರಾಷ್ಟ್ರವಾಗಿ ಮುನ್ನಡೆಯುತ್ತಿರುವುದನ್ನು ಸಹಿಸದಂಥ ಜನ ಈಗಲೂ ಅಲ್ಲಿದ್ದಾರೆ. ಭಾರತೀಯರು ಸಮರ್ಥರು, ನಾಗರಿಕರು, ಸುಸಂಸ್ಕೃತರು ಎಂಬ ನಂಬಿಕೆ ಇಂಥವರಿಗೆ ಇನ್ನೂ ಬರಲೊಲ್ಲದು. ಹಲವು ತಲೆಮಾರುಗಳ ಕಾಲ ಅಲ್ಲಿಯ ಜನರ ತಲೆಗಳಲ್ಲಿ ತುಂಬಿದ ಅಪಪ್ರಚಾರದ ಅಫೀಮಿನ ಪರಿಣಾಮವಿದು. ಭಾರತೀಯರು ಅನಾಗರಿಕರು, ಸಭ್ಯತೆ ಎಂಬುದೇ ಅವರಿಗೆ ಗೊತ್ತಿಲ್ಲ, ತಮ್ಮನ್ನು ತಾವು ಆಳಿಕೊಳ್ಳುವುದಕ್ಕೆ ಅವರು ಅನರ್ಹರು ಎಂದೆಲ್ಲ ಅನೇಕರು ಒಂದು ಕಾಲದಲ್ಲಿ ಭಾರತದ ಬಗ್ಗೆ ಬರೆಯುತ್ತಿದ್ದುದುಂಟು. ಇಂಥವರ ಪೈಕಿ ಮಿಸ್ ಮೇಯೋ ಗಟ್ಟಿಗಿತ್ತಿ. ಬಚ್ಚಲು ಪರೀಕ್ಷಕಿ ನೀಡಿದ ವರದಿ ಇದು ಎಂದು ಗಾಂಧಿಯವರು ಈಕೆ ಬರೆದ ಪುಸ್ತಕಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದ್ದರು. ಇನ್ನೊಬ್ಬ ಮನುಷ್ಯ ಬೇವರ್ಲಿ ನಿಕಾಲ್. ಈತ ಒಳ್ಳೆಯ ಕತೆಗಾರ, ಯಾವುದನ್ನೂ ರಂಗುರಂಗಾಗಿ ಬರೆಯಬಲ್ಲ ಸಮರ್ಥ. ಎರಡನೆಯ ಮಹಾಯುದ್ಧದ ಕಾಲದಲ್ಲಿ ಈತ ಭಾರತಕ್ಕೆ ಬಂದಿದ್ದ. ಇಲ್ಲೆಲ್ಲ ತಿರುಗಾಡಿದ, ಎಲ್ಲವನ್ನೂ ನೋಡಿದ. ಎ ವರ್ಡಿಕ್ಟ್ ಆನ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದ. ನಮ್ಮರ ನಮ್ಮವರ ಆತಿಥ್ಯವನ್ನು ಸವಿದು ನಮ್ಮವರನ್ನೇ ಅಮನಸಾರ ಬೈದ. ಭಾರತೀಯರು ಅನಾಗರಿಕರು ಎಂಬುದು ಅವನು ನೀಡಿದ ವರ್ಡಿಕ್ಟ್ ಅರ್ಥಾತ್ ತೀರ್ಪು. ನಿಕಾಲನ ವಂಶದವರು ಬ್ರಿಟನ್ನಿನಲ್ಲಿ ನಿರ್ನಾಮವಾಗಿಲ್ಲ. ಈಚೆಗೆ ಭಾರತದಲ್ಲಿ ಪ್ರವಾಸ ಮಾಡಿದ ಇಂಗ್ಲೆಂಡ್ ಕ್ರಿಕೆಟ್ ತಂಡದಲ್ಲಿದ್ದು ನಡುವೆಯೇ ಹಠಾತ್ತನೆ ಅದೃಶ್ಯನಾಗಿ ಬ್ರಿಟನ್ನಿಗೆ ಹಿಂದಿರುಗಿ ಓಡಿಹೋದ ಬಾಯ್ಕಾಟ್ ಅಂಥವರಲ್ಲೊಬ್ಬ. ಭಾರತದಲ್ಲಿ ಎಲ್ಲೆಲ್ಲೂ ಅವನಿಗೆ ಕಂಡದ್ದು ಹೊಲಸೇ. ನೈರ್ಮಲ್ಯವೇ ಇಲ್ಲದ ಈ ನಾಡಿನಲ್ಲಿ ಎಲ್ಲಿ ಯಾವ ಕಾಯಿಲೆ ಹತ್ತಿಸಿಕೊಳ್ಳುತ್ತೇನೋ ಎಂದೇ ಆತನ ಅಂಜಿಕೆ. ಇಲ್ಲಿಯ ಜನಜಂಗುಳಿಯನ್ನು ಕಂಡು ಅಸಹ್ಯ. ಕೊನೆಗೂ ಓಡಿ ಹೋಗಿಬಿಟ್ಟ. ಅವನೇಕೆ ಓಡಿಹೋದ ಎಂಬುದು ಒಂದು ಚಿದಂಬರ ರಹಸ್ಯ. ಅನೇಕ ವಿಚಾರಗಳಲ್ಲಿ ಬ್ರಿಟಿಷರನ್ನು ಅನುಕರಿಸಿದ ಭಾರತೀಯರು ಅವರ ಕ್ರಿಕೆಟನ್ನೂ ಕಲಿತುಕೊಂಡಿದ್ದಾರೆ. ಇಂಗ್ಲೀಷರನ್ನು ಇಂಗ್ಲೀಷರಿಗಿಂತ ಚೆನ್ನಾಗಿ ಒಂದು ಕಾಲದಲ್ಲಿ ಆಡಲು ಕಲಿತಿದ್ದ ನಮ್ಮವರು ಈಗ ಕ್ರಿಕೆಟಿನಲ್ಲೂ ಈ ಗುರುಗಳಿಗೆ ತಿರುಮಂತ್ರ ಹೇಳುವ ಸ್ಥಿತಿ ತಲುಪಿದ್ದಾರೆ. ಎಲಾ ಇವರ ಎಂದು ಔಡು ಕಚ್ಚುವ ಇಂಗ್ಲೀಷರು ಇಲ್ಲದಿಲ್ಲ. ಚಿನ್ನಿ ದಾಂಡು ಹಿಡಿಯಲರ್ಹವಾದ ಕೈ ಕ್ರಿಕೆಟ್ ದಾಂಡನ್ನು ಬೀಸುವುದನ್ನು, ಚೆಂಡನ್ನು ತಿರುಗಿಸಿ ಸಾಗಿ ಎಸೆಯುವುದನ್ನು ಇಂಗ್ಲೀಷರು ಸಹಿಸುವುದಿಲ್ಲ.
ನಮ್ಮ ಅಂಪೈರುಗಳ ನಿಷ್ಪಕ್ಷಪಾತ ದೃಷ್ಟಿಯಲ್ಲಿ ಅವರಿಗೆ ನಂಬಿಕೆಯಿಲ್ಲ. ಈ ಕ್ರಿಕೆಟ್ ಟೆಸ್ಟ್ ಸರಣಿಯ ನಡುವೆ ಅಂಪೈರ್ ಒಬ್ಬರನ್ನು ಮನೆಗೆ ಕಳಿಸುವವರೆಗೂ ಅವರಿಗೆ ತೃಪ್ತಿ ಇರಲಿಲ್ಲ. ಕ್ರಿಕೆಟ್ ಇತಿಹಾಸದಲ್ಲೇ ಇದು ಮೊದಲು. ಬ್ರಿಟಿಷ್ ಜರ್ಬಿಗೆ ಭಾರತೀಯ ಕ್ರಿಕೆಟ್ ಆಡಳಿತಗಾರರು ಮಣಿದರು. ಎಷ್ಟಾದರೂ ಹಳೆಯ ದಾಸ್ಯ ಬುದ್ಧಿ. ಇಂಗ್ಲೆಂಡ್ ಭಾರತ ಕ್ರಿಕೆಟ್ ಟೆಸ್ಟ್ ಪಂದ್ಯಗಳ ವೀಕ್ಷಕ ವಿವರಣೆಯನ್ನು ಲಂಡನ್ನಿನ ಬಾನುಲಿಯು ಬಿ ಬಿ ಸಿ ಪ್ರಸಾರ ಮಾಡುತ್ತದೆ. ವಿವರಣೆ ನೀಡುವವರು ನಮ್ಮವರಲ್ಲ. ಇಂಗ್ಲೀಷರೇ ಭಾರತೀಯರ ಬಾಯಿಂದ ಬಂದ ಕಾಮೆಂಟರಿಯನ್ನು ಕೇಳಿದರೆ ಅಲ್ಲಿಯವರ ಕಿವಿ ಮೈಲಿಗೆಯಾಗುವುದಿಲ್ಲವೇ? ಇದು ಹೇಗೋ ಇರಲಿ. ನಮ್ಮ ಉಚ್ಚಾರಣೆ, ನಮ್ಮ ವಿವರಣೆ ಅವರಿಗೆ ಸೇರುವುದಿಲ್ಲ. ನಮ್ಮ ಮಸಾಲೆ ದೋಸೆ, ನಮ್ಮ ಇಡ್ಲಿ ಸಾಂಬಾರ್ ಅವರ ಹೊಟ್ಟೆಗಳನ್ನು ಕೆಡಿಸಿಬಿಡುತ್ತದೆ. ಅಲ್ಲಿಯವರು ಇಲ್ಲಿಗೆ ಬಂದು ಸಾಮ್ರಾಜ್ಯ ಕಟ್ಟಿದರೆಂಬುದು ಒಂದು ಚೋದ್ಯ. ಬಿ ಬಿ ಸಿಯಿಂದ ವೀಕ್ಷಕ ವಿವರಣೆ ನೀಡುವವರಲ್ಲಿ ಒಬ್ಬನ ಹೆಸರು ಡಾನ್ ಮೋಸ. ಇವನ ವಿವರಣೆಯಲ್ಲಿ ಮಹಾಮೋಸ, ಭಾರತೀಯರಿಗೆ ಅನ್ಯಾಯ. ಚೆಂಡಿನಿಂದ ಚೆಂಡಿಗೆ ವಿವರಣೆ ನೀಡುವಾಗ ನಡು ನಡುವೆ ಈತ ಭಾರತೀಯರನ್ನು ಹೃತ್ಪೂರ್ವಕವಾಗಿ ತೆಗಳುತ್ತಿದ್ದ. ಉದಾಹರಣೆಗಳನ್ನು ನೋಡಿ. ಭಾರತದ ಜನರ ಸಹನೆ ಅಸಾಧಾರಣ. ನಾನಾ ಕಷ್ಟಗಳನ್ನು ಇವರು ಹೇಗೆ ಸಹಿಸಿಕೊಂಡಿದ್ದಾರೆಂಬುದೇ ಆಶ್ಚರ್ಯ. ಈ ಜನ ಪಂದ್ಯ ನೋಡುತ್ತಾ ಗಂಟೆಗಟ್ಟಲೆ ಕೂತಿದ್ದಾರಲ್ಲ, ಇವರಿಗೆ ಅನ್ನ ನೀರು ಯಾರು ಕೊಡುತ್ತಾರೆಂಬುದೇ ಸೋಜಿಗ. ಇಂಗ್ಲೆಂಡಿನ ಬ್ಯಾಟ್ಸ್ಮನ್ನರು ಔಟ್ ಎಂದು ಹೇಳುವ ಅಂಪೈರುಗಳಿಗೆ ಆಟವೇ ಗೊತ್ತಿಲ್ಲ. ಆಟವಾಡಲು ಬೆಳಕು ಸಾಲದೇ ಎಂಬುದೂ ಅವರಿಗೆ ತಿಳಿಯುವುದಿಲ್ಲ. ಇಂಗ್ಲೆಂಡ್ ಆಟಗಾರರಿಗೆ ಬೆಳಕು ಇದ್ದಾಗ ಈ ಅಂಪೈರುಗಳಿಗೆ ಕತ್ತಲು. ಹೀಗೆಲ್ಲ ಈ ವೀಕ್ಷಕ ಪ್ರಕೃತಿ ಗಳಪುತ್ತಿದ್ದ. ತಲತಲೆಮಾರುಗಳಿಂದ ನೆಟ್ಟ ಈ ವಿಷಭಾವನೆಗಳು ಇಂಗ್ಲೀಷರ ಮನಸ್ಸುಗಳಿಂದ ಸುಲಭವಾಗಿ ಅಳಿಸಿ ಹೋಗುವುದಿಲ್ಲ.